ಮೊದಲಿಗೆ ಟೆಲಿವಿಷನ್ ಪ್ರೀಮಿಯರ್ ಲೀಗಲ್ಲಿ ಭಾಗವಹಿಸಲಿಕ್ಕೆ ಹಾಗೂ ಈ ಒಂದು ಇವೆಂಟ್ನ ಅಚ್ಚುಕಟ್ಟಿಸಿ ತುಂಬ ಚೆನ್ನಾಗಿ ಮೂಡಿ ಬರಲಿ ಅಂತ ಅನ್ಕೊಂಡಿರೋ ಎಲ್ರಿಗೂ ನನ್ನ ನಮಸ್ಕಾರಗಳು ಬಿಕಾಸ್ ಯಾವುದೇ ಇವೆಂಟ್ ಚೆನ್ನಾಗಿ ಆಗಬೇಕಾದ್ರೂ ಪಾಸಿಟಿವ್ ಸೆಟ್ ಇಂಪಾರ್ಟೆಂಟು ಒಳ್ಳೆ ಜನ ಇಂಪಾರ್ಟೆಂಟು ಒಂದೇ ರೀತಿ ಯೋಚನೆ ಮಾಡೋದು ಇಂಪಾರ್ಟೆಂಟ್ ಜೊತೆಗೆ ಮೇಲಾಗಿ ನನ್ನ ಕಸಿನ್ ಅಪ್ಪ ಅವರ ಒಂದು ಪ್ರೀತಿ ಹಾಗೂ ನೆರಳಲ್ಲಿ ಇದೆಲ್ಲ ನಡೀತಾ ಇರೋದು ಒಂಥರ ಆಗುತ್ತೆ ಅದನ್ನು ನೋಡಲಿಕ್ಕೆ ಅವ್ರನ್ನ ಇನ್ನೂ ನಾವು ಇಷ್ಟು ಪ್ರೀತಿಸ್ತಾ ಇದ್ದೀವಿ ಅನ್ನೋ ಒಂದು ವಿಚಾರ ಅಪ್ಪ ನಮ್ಗೆ ಯಾವಾಗಲೂ ಆಸೆ ಇತ್ತು ಅವರ ಆಸೆ ಬಂದುಬಿಟ್ಟು ಇಂಡಸ್ಟ್ರೀಲಿ ಎಲ್ಲರೂ ಜೊತೆಗೂಡಬೇಕು ಎಲ್ಲರೂ ಇವೆಂಟ್ಸ್ ಮಾಡಬೇಕು ಲೈಕ್ ಆರ್ಟಿಸ್ಟೆಲ್ಲ ಜೊತೆಗೆ ಸೇರ್ಕೋಬೇಕು ಇವೆಂಟ್ಸ್ಗೆ ಹೋಗಬೇಕು ನಾಟ್ ಓನ್ಲಿ ಇಂಡಿಯಾ ವರ್ಲ್ಡ್ ವೈಡೆಲ್ಲ ಹೋಗ್ಬೇಕು ಅಂತ ತುಂಬ ಕನಸು ಕಟ್ಕೊಂಡಿದ್ರು ತುಂಬ ಹೇಳೋರು ನಮ್ಮಲ್ಲಿ ಗೊತ್ತಲ್ಲ ಸನ್ಸೆಟ್ ಆಗ್ಬೇಕಾದ್ರೆ ಏನೋ ಡಿಸ್ಕಷನ್ ಇರುತ್ತೆ ಸನ್ ರೈಸ್ ಬೇರೆ ಡಿಸ್ಕಷನ್ ಮಾಡಿರ್ತೀವಿ ರೆಸ್ಪಾನ್ಸಿಬಿಲಿಟಿ ಶೂಟಿಂಗು ಕೆಲಸ ಎಲ್ಲರ ಟೈಮ್ನು ಸೆಟ್ ಮಾಡ್ಕೊಳ್ಳೋಕಾಗ್ದೆ ಆ ವಿಚಾರದಲ್ಲಿ ಎಲ್ಲೋ ಸ್ವಲ್ಪ ಮಿಸ್ ಆಗಿದೆ ಅಂತ ಅನ್ಕೋತೀವಿ ನೋಡೋಣ ಅವ್ರ ಆಸೆ ಅಂತ ಮುಂದಕ್ಕೆ ಮುಂದಕ್ಕೆನವರು ಆದರೆ ಅದು ನೆರವೇರಲಿ ಬಟ್ ಮೇಲಾಗಿ ಜಸ್ಟ್ ಹೈ ರೆಸ್ಪೆಕ್ಟ್ ಟು ಎವ್ರಿ ಟೆಲಿವಿಷನ್ ಆಕ್ಟರ್ಸ್ ಹಿಯರ್ ನಿಮಗೆಲ್ಲರಿಗೂ ಎಷ್ಟು ಅದ್ಭುತವಾಗಿ ನಿಮ್ಮ ಪರ್ಫಾರ್ಮೆನ್ಸು ನಿಮ್ಮ ಪರ್ಫಾರ್ಮೆನ್ಸ್ ಎಷ್ಟು ಚೆನ್ನಾಗಿ ಅಪ್ಗ್ರೇಡ್ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತೀರ ಎಲ್ಲರೂ ಅಂದರೆ ನಾವು ಯಾರಿಗೂ ಕಮ್ಮಿ ಇಲ್ಲ ಅನ್ನೋದನ್ನ ನೀವೆಲ್ಲರೂ ಪ್ರೂವ್ ಮಾಡ್ಕೊಟ್ರಿ ಯಾಕಂದರೆ ನಾವು ಬೆಳಿಬೇಕಾರೆ ನಾವು ಒಂದು ಒಂದು ಟೈಮಲ್ಲಿ ಆ ಕ್ವಾಲಿಟಿ ಅನ್ನೋದು ನಮಗೆ ಕಾಣಿಸ್ತಿರಲಿಲ್ಲ ಇವತ್ತು ನೀವೆಲ್ಲ ಬಂದ್ಮೇಲೆ ಕ್ವಾಲಿಟಿನೇ ನೀವು ಆ ಕ್ವಾಲಿಟಿನೇ ನೀವು ಅಥವಾ ನೀವೇ ಕ್ವಾಲಿಟಿ ಗೊತ್ತಾಗ್ತಿಲ್ಲ ಆ್ಯಂಡ್ ಪ್ರೌಡ್ ಆಫ್ ಯು ಆಲ್ ಇಸ್ ಗರ್ಲ್ಸ್ ಬಾಯ್ಸ್ ಎವ್ರಿ ಸಿಂಗಲ್ ಯು ಬಾಯ್ ಟೆಕ್ನಿಶಿಯನ್ ಎಲ್ ಆಮೇಲೆ ನಮ್ಮಮ್ಮನ್ ಬ್ಯುಸಿಯಾಗಿಡ್ತೀರ ನಮ್ಮಮ್ಮನ್ಗೆ ಸೀರಿಯಲ್ಸ್ ತುಂಬ ಇಷ್ಟ ಅನ್ಬಲ್ ಎಷ್ಟೇ ಬೇಜಾರಾದರೂ ನಾನು ಆ ಸೀರಿಯಲ್ ನೋಡ್ತಿದ್ದೆ ಈ ಸೀರಿಯಲ್ ನೋಡ್ತಿದ್ದೆ ನ ರೆಕಗ್ನೈಸ್ ಮಾಡ್ತಾರೆ ಕನೆಕ್ಟ್ ಆಗ್ತಾರೆ ಅಲ್ಲಿ ಯಾರೋ ಅಮ್ಮ ಮಗ ಜಗಳ ಆಡ್ತಿದ್ರೆ ನನಗೆ ಫೋನ್ ಮಾಡ್ತಾರೆ ಅಲ್ಲೆಲ್ಲೋ ಒಂದು ತಾಯಿ ಮಗನ ಮಿಸ್ ಮಾಡ್ಬೇಕಾದ್ರೆ ನನಗೆ ಫೋನ್ ಮಾಡ್ತಾರೆ ಸೊ ಇಷ್ಟರ ಮಟ್ಟಿಗೆ ಏನಾರು ಹೃದಯದಲ್ಲಿ ನೀವು ಸೇರ್ಕೊಂಡಿದ್ದಾರೆ ಅಂದರೆ ಹ್ಯಾಡ್ಸ್ ಆಫ್ ಯೋಗಸ್ ಇದೆಲ್ಲ ಎಷ್ಟು ಚೆನ್ನಾಗಿ ಆಗುತ್ತೆ ಅನ್ಕೊಂಡಿಲ್ಲ ಬಟ್ ನಡೀ ನಡೀತಾ ಇದೆ ಇವತ್ತು ಈ ಯುಗದಲ್ಲಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಲಾಟ್ಸ್ ಆಫ್ ಲವ್ ಎಲ್ಲರೂ ಚೆನ್ನಾಗಿ ಆಡಿ ಜೋಗಿ ನೋಡಿದೆ ರವಿಶಂಕರ್ ಅವ್ರನ್ನ ನೋಡಿದೆ ಇನ್ನು ಹಲವಾರು ಪರಿಚಯ ನಮ್ಮ ನಟರನ್ನ ನೋಡಿದಿನಿ ಇದರಲ್ಲಿ ರಾಗಿಣಿ ಅವರು ಅಂಬಾಸಿಡರ್ ಆಗಿದ್ದಾರೆ ಈ ಒಂದು ಇವೆಂಟಲ್ಲಿ ಇಲ್ಲಿ ಬೇರೆ ಹಲವಾರು ಹೀರೋಯಿನ್ಸ್ ಎಲ್ಲ ಇದ್ದಾರೆ ಕೃಷಿ ತಪಾಂಡನು ನೋಡಿದೆ ಕೃಷಿ ಅವ್ರನ್ನು ಹಾಗೂ ತುಂಬಾ ಚೆನ್ನಾಗಿ ನೋಡಿದೆ ಬಟ್ ಯಾರು ಮಿಸ್ ಮಾಡಿದ್ರೆ ದಯವಿಟ್ಟು ಕ್ಷಮಿಸಿ ಚೆನ್ನಾಗಿ ಆಡಿ ಯಾರ್ಯಾರ ಕೇರ್ಲಿ ಪಾರ್ಟಿಸಿಪೇಷನ್ ಇಂಪಾರ್ಟೆಂಟು ನಾನು ಕ್ರಿಕೆಟ್ ಅಂದರೆ ನನ್ಗೆ ಭಾಳ ಇಷ್ಟ ಆದರೆ ನಾನು ಬೌಲಿಂಗ್ ಮಾಡಿದ್ರೆ ಯಾರು ಬ್ಯಾಟ್ಸ್ಮನ್ ಇಲ್ಲ ನಾನು ಬ್ಯಾಟಿಂಗ್ ಮಾಡಿದ್ರೆ ನಾನು ಮಾಡೋ ಬೌಲರ್ ಇಲ್ಲ ಈ ಭಯನ ಹಾಗೆ ಇಟ್ಟಿದ್ದೀನಿ ನಾನು ಎಲ್ಲೂ ಆಡೋ ಕ್ರಿಕೆಟ್ ರಚನೆ ಮಾಡೋಕ್ಕೆ ಐ ಲವ್ ಐ ಎಂಜಾಯ್ ವಾಚಿಂಗ್ ಕ್ರಿಕೆಟ್ ಸೊ ಹಾಗಾಗಿ ಆಲ್ ದಿ ವೆರಿ ಬೆಸ್ಟ್ ಎವ್ರಿಬಡಿ ಮತ್ತೊಮ್ಮೆ ಸಿಗ್ತೀನಿ ಆಗಿ ಅವರ ಟೀಮು

कार्यक्रम के बंदू शुभाशयोरती सर थैंक यू